ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ರವೆ ಮತ್ ಸಬ್ಬಕ್ಕಿ ಶಾಂಡ್ಗಿ ಮಾಡಿ ತೋರ್ಸದೇನಿ. ಇದನ್ನ ದಿಢೀರಾಗಿ ಮಾಡ್ಕೋಬಹುದು ಮತ್ ತುಂಬಾ ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಹಪ್ಪಳ ಮಾಡಕ ಒಂದ್ ಸಣ್ಣ ಕಪ್ ಆಗುವಷ್ಟ ಚಿರೋಟಿ ರವೆ ತಗೊಂಡೆ ನಾನ. ನೀವು ಯಾವ್ದ್ ರವೆ ತಗೊಂಡ್ ಬಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಶಾಬುದಕ್ಕಿನ ನೆನೆ ಹಾಕಿ ಇಟ್ಕೊಂಡೆನು. ನೀವು ಶಾಬುದಕ್ಕಿ ಇಲ್ದೆ ಬಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಉಪ್ಪ, ಒಂದ್ ಸ್ವಲ್ಪ ಜೀರಿಗೆ. ಶಾಬುದಕ್ಕಿ ಹಾಕೋದ್ರಿಂದ ಒಂದ್ ಸ್ವಲ್ಪ ಜಾಸ್ತಿ ಫಳ್ಳಾಗಿ ಬರ್ತಾವು, ಅದಕ್ಕಾಗಿ ನಾ ಹಾಕೋದೇನು. ಇಲ್ಲಂದ್ರೆ ಬಿ ಮಾಡ್ಕೋಬಹುದು. ಮೊದಲ ಹಿಟ್ ಕುದಿಸ್ಕೊಳಕ ನೀರ್ ಕಾಯಕ್ ಇಡ್ತೇನೆ ನಾನ. ಈ ಕಪ್ಲೆ 1 ಕಪ್ ರವೆ ತಗೊಂಡೇನು. ನಾ ಇಲ್ಲಿ ಈಗ 9 ಕಪ್ ನೀರ್ ಹಾಕೊಳದೇನು, ಯಾಕಂದ್ರ 1 ಕಪ್ ರವೆಗೆ 8 ಕಪ್ ನೀರ್ ಹಾಕ್ತೈತಿ. ನಾ ಇಲ್ಲಿ ಒಂದ್ ಸ್ವಲ್ಪ ಶಾಬುದಕ್ಕಿ ತಗೊಂಡೇನು. ನೋಡ್ಬೋದು ನೀವು, ಅರ್ಧ ಕಪ್ ನೆನೆಸಿದ ಬಳಕ ಇವ ಅರ್ಧ ಕಪ್ ಆಗುವಟ್ಟದಾವು. ಅದಕ್ಕಾಗಿ 1 ಕಪ್ ನೀರ್ ಹೆಚ್ಚ ಹಾಕೋತೇನು. ಟೋಟಲ್ದಾಗ 9 ಕಪ್ ನೀರ್ ಹಾಕೊಳದ ನಾ ಇಲ್ಲಿಗ. ನೀವು ರವೆ ಅಟ್ಟ ಹಾಕಿ ಮಾಡ್ಕೊಳದಿರಿ ಅಂದ್ರ 8 ಕಪ್ ಹಾಕಿ ಮಾಡ್ಕೋರಿ. ಈಗ 9 ಕಪ್ ನೀರ್ ಹಾಕೊಂಡ್ ನಾನು. ನೀರ್ ಇವ ಹೆಸರು ಬರ್ಬೇಕು. ಈಗ ಮುಚ್ಚಿಡ್ತೇನೆ ನಾನ, ನೀರ್ ಹೆಸರು ಬರುತ್ತನ. ನೀರ್ ಹೆಸರು ಬಂದಾವು. ನಾ ಇಲ್ಲಿ ಒಂದ್ ಸ್ವಲ್ಪ ಉಪ್ಪು ಹಾಕ್ತಾನು, ಒಂದ್ ಸ್ವಲ್ಪ ಜೀರಿಗೆ. ಈಗ ಗ್ಯಾಸ್ ಸಣ್ಣ ಇಟ್ಕೋಬೇಕು ನಾವ. ಇದ್ರ ರವಾ ತಗೊಂಡಿದ್ವಲ್ಲ, ಇದನ್ನ ಹಾಕಿ ತಿರುವಾಡ್ಬೇಕು. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ತಿರುವಾಡ್ಕೋರಿ, ಇಲ್ಲಾಂದ್ರ ಗಂಟ ಆಗ್ತೈತಿ ಒಮ್ಮೆ ಹಾಕಿದ್ರಿ ಅಂದ್ರ. ಇವ್ ಶಾಬುದಕ್ಕಿ ಬಿ ನೆನ್ಸಿಟ್ಕೊಂಡಿದ್ನಲ್ಲ, ಇವತ್ನು ಹಾಕೋತೇನ ಇದ್ರಾಗ. ಇದನ್ನ ಹಾಕಿ ತಿರುವಾಡ್ಕೋತ ಇರ್ಬೇಕು, ಇಲ್ಲಂದ್ರ ರವೆ ಗಂಟ ಆಗ್ತೈತಿ. ರವೆ ಶಾಂಡ್ಗಿ ಮಾಡ್ಕೊಳ್ಳೋದ ತುಂಬಾ ಸುಲಭವಾಗಿ ಮಾಡ್ಕೋಬಹುದು.
ಇದನ್ನ ನಾವ ಒಂದ್ 5 ನಿಮಿಷ ಕುದಿಸ್ಕೋಬೇಕು. ಇಲ್ಲಿ ನೋಡ್ರಿ, ಇದ ಕುದ್ದ ಈ ತರ ಗಟ್ಟಿ ಆಗೈತಿ. ಇದೀಗ ರೆಡಿ ಆಗೈತಿ. ಒಂದ್ ಸ್ವಲ್ಪ ಆರ್ಲಿ, ಆರಿದ ಬಳಿಕ ನಾವ್ ಶಾಂಡ್ಗಿ ಹಾಕೊಳ್ಳೋಣ.
ಶಾಂಡ್ಗಿ ಹಾಕೊಳಕ ನಾ ಇಲ್ಲೊಂದ್ ಪಾಲಿಥೀನ್ ಹಾಸ್ಕೊಂಡೇನು. ನೀವು ಬೇಕಂದ್ರೆ ಇದನ್ನ ಬಟ್ಟೆ ಮ್ಯಾಗ ಬಿ ಹಾಕೋಬಹುದು.
ನಾ ಇದನ್ನ ಶಾಂಡ್ಗಿ ಮಾಡ್ಕೊಳ್ಳೋದೇನು, ಅದಕ್ಕಾಗಿ ಒಂದ್ ಸ್ವಲ್ಪ ಗಟ್ಟಿ ಮಾಡ್ಕೊಂಡಾನು. ನೀವು ಬೇಕಂದ್ರೆ ಇದನ್ನ ಹಪ್ಪಳ ಟೈಪ್ ಬಿ ಮಾಡ್ಕೋಬಹುದು. ನಿಮ್ಗೆ ಯಾವ ತರ ಬೇಕು ಆ ತರ ಮಾಡ್ಕೋಬಹುದು. ಇದು ಮಾಡ್ಕೊಳ್ಳೋದ ತುಂಬಾ ಸುಲಭನ ಐತಿ. ಹಿಂಗ ಒಂದ್ ಸ್ಪೂನ್ಲೆ ತಗೊಂಡ ಹಾಕೋತ ಹೋಗ್ರಿ. ಎಲ್ಲಾ ಶಾಂಡ್ಗಿನ ಹಾಕೊಂಡೆ ನಾನ. ಇವತ್ನೀಗ ಸಾಯಂಕಾಲ ತನ ಬಿಸಿಲಾಗ ಒಣಗ್ಲಿವ. ಇವು ಶಾಂಡ್ಗಿ ಒಣಗಿದಾವು ಚಲೋದಂಗ 2 ದಿನ ಒಣಸ್ಕೊಂಡೆ ನಾನ. ಇವ ಈಗ ಫ್ರೈ ಮಾಡಕ್ ರೆಡಿ ಅದಾವು. ನಾ ನಿಮಗ ಫ್ರೈ ಮಾಡಿ ತೋರಿಸ್ತಾನು. ಫ್ರೈ ಮಾಡಕ ಎಣ್ಣೆ ಕಾಯಕ್ ಇಟ್ಟಿದೆ ನಾನ. ಎಣ್ಣೆ ಕಾದೈತಿ. ಈಗ ಇವ್ ಶಾಂಡ್ಗಿ ಹಾಕ್ತಾನು. ನೋಡ್ರಿ ಏನ್ ಮಸ್ತ್ ಆಗಿ ಬರದಾವು. ಇವ್ ನೋಡ್ರಿ ಫ್ರೈ ಮಾಡಿದ ಬಳಿಕ ಎಷ್ಟು ದೊಡ್ಡ ದೊಡ್ಡ ಬಿ ಆಗದಾವು. ನೋಡಿದ್ರಲ್ಲ ರವೆ ಮತ್ ಸಬ್ಬಕ್ಕಿ ಶಾಂಡ್ಗಿ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನನ್ನ ವಿಡಿಯೋ ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.